ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, shruthi channelಗೆ ಸ್ವಾಗತ. ಇವತ್ತು ನಾನು ಮೆಕ್ಕೆಕಾಯಿಯಿಂದ ಸಂಡಿಗೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಮೆಕ್ಕೆಕಾಯಿ ಹೊಲಗಳಲ್ಲಿ ಬೆಳೆಯುತ್ತೆ. ಇದನ್ನು ಬಿಸಾಕ್ಬಿಡ್ತಾರೆ ವೇಸ್ಟ್ ಅಂತೇಳಿ. ಆದರೆ ಇದನ್ನು ಹಾಗೇನೂ ಸಹ ತಿನ್ಬೋದು, ಹುಳಿ ಹುಳಿಯಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾನು ಇದರಿಂದ ನಿಮಗೆ ಸಂಡಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಸಂಡಿಗೆ ಅಂದರೆ ನಾವು ಮಜ್ಜಿಗೆ ಮೆಣಸಿಗೆ ಮಾಡ್ಕೊತೀವಲ್ಲ, ಅದೇ ರೀತಿಯಾಗಿ ನಾನು ಮೆಕ್ಕೆಕಾಯಿನ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾನು ಮೆಕ್ಕೆಕಾಯಿನ ನೋಡಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ನಾನು ಮಧ್ಯಭಾಗದಲ್ಲಿ ಎರಡು ಪೀಸ್ ಮಾಡ್ಕೊಳ್ತೀನಿ. ಮಾಡಿಬಿಟ್ಟು ಒಂದೊಂದು ಪೀಸ್ನು ಸಹ ಮೂರು ಭಾಗ ಮಾಡ್ಕೊಳ್ಬೇಕು. ನಿಮಗೆ ದಪ್ಪ ಬೇಕಂದರೆ ಮಾಡ್ಕೊಳ್ಬೋದು, ಆದರೆ ಬೇಗ ಒಣಗೋದಿಲ್ಲ. ಅದಕ್ಕೆ ನಾನು ಈ ರೀತಿಯಾಗಿ ತಳ್ಳಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ಮೆಕ್ಕೆಕಾಯಿಗಳನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೀಜ ತುಂಬಾ ಇರುತ್ತೆ, ಅದನ್ನು ತೊಳೆದಾಗ ಹೋಗ್ಬಿಡುತ್ತೆ ಬೀಜ ಎಲ್ಲ. ನೋಡಿ, ಎಲ್ಲ ಮೆಕ್ಕೆಕಾಯಿನೂ ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಈ ಮೆಕ್ಕೆಕಾಯಿನ ತೊಳಿಬೇಕು, ಯಾಕಂದರೆ ಒಂದೊಂದು ಮೆಕ್ಕೆಕಾಯಿ ಕಹಿ ಬರುತ್ತೆ, ಕೆಲವೊಂದು ಹುಳಿ ಇರುತ್ತೆ. ಆ ಕಹಿ ಹೋಗ್ಬೇಕಂದ್ರೆ ನಾವು ಒಂದೆರಡು ಸಲ ತೊಳ್ಕೊಬೇಕು ಮೆಕ್ಕೆಕಾಯಿನ. ತೊಳ್ಕೊಳ್ಳೋದ್ರಿಂದ ಕಹಿನೂ ಹೋಗುತ್ತೆ, ಹಾಗೆ ಬೀಜ ತುಂಬಾ ಇರುತ್ತಲ್ಲ ಅದೆಲ್ಲ ನೀರಲ್ಲಿ ಹೋಗ್ಬಿಡುತ್ತೆ. ನೋಡಿ, ನಾನು ಇಲ್ಲಿ ಒಂದೆರಡು ಸಲ ತೊಳ್ಕೊಳ್ತಾ ಇದ್ದೀನಿ. ಮೆಕ್ಕೆಕಾಯಿ ತೊಳೆದ್ಬಿಟ್ಟು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ತೀನಿ. ನೋಡಿ, ಎಲ್ಲ ತೊಳೆದ್ಬಿಟ್ಟು ತೆಗೆದಿಡ್ತಾ ಇದ್ದೀನಿ. ಈಗ ನಾನು ಒಂದು ಬಟ್ಲಲ್ಲಿ ಮಜ್ಜಿಗೆನ ಮಾಡಿಟ್ಕೊಂಡಿದ್ದೆ. ಹುಳಿ ಮಜ್ಜಿಗೆ ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಮೊಸರು ಮಾಡಿಬಿಟ್ಟು ಮಜ್ಜಿಗೆ ತೆಗಿತಾರಲ್ಲ, ಅದು ಚೆನ್ನಾಗಿರುತ್ತೆ. ಇಲ್ಲ ನಾವು ಪ್ಯಾಕೆಟ್ ತಂದು ಮಾಡ್ಕೊಳ್ಳೋದು ಅಂದರೆ ನೀವು ಒಂದಿನ ಹಂಗೆ ಹೊರಗಿಟ್ಬಿಟ್ಟು ಮೊಸರನ್ನ ಮಜ್ಜಿಗೆ ಮಾಡೋದ್ರಿಂದ ಹುಳಿ ಬರುತ್ತೆ. ನೋಡಿ, ನಾನೀಗ ಮಜ್ಜಿಗೆಗೆ ಒಂದು ಸ್ವಲ್ಪ ಜೀರಿಗೆನ ಮನೆಯಲ್ಲೇ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ. ಜೀರಿಗೆ ಮತ್ತು ಉಪ್ಪು ಹಾಕ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಉಪ್ಪು ಸ್ವಲ್ಪ ಕರಗಬೇಕು. ಹೀಗೆ ಫುಲ್ಲು ಹುಳಿ ಇದ್ದಷ್ಟು ನಮಗೆ ಮೆಕ್ಕೆಕಾಯಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೀರಿಗೆ ಉಪ್ಪೆಲ್ಲ ಮಿಕ್ಸ್ ಆಗಬೇಕು. ಈಗ ಮೆಕ್ಕೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಮೆಕ್ಕೆಕಾಯಿ ಹಾಕ್ಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ರಾತ್ರಿ ಎಲ್ಲ ನೆನೆಯೋಕ್ಕೆ ಬಿಡ್ತೀನಿ ನಾನು. ಈ ಥರ ನಾವು ರಾತ್ರಿ ಎಲ್ಲ ನೆನೆಸ್ಬಿಟ್ಟು ಬೆಳಗ್ಗೆ ಮತ್ತೆ ಒಣಗಾಕಬೇಕು. ಮತ್ತೆ ತಿರ್ಗಾ ರಾತ್ರಿ ಒಣಗಿಸ್ಬಿಟ್ಟು ಮತ್ತೆ ಬೆಳಗ್ಗೆ ಒಣಗಾಕಬೇಕು. ಈ ಥರ ಮೂರು ದಿನ ಮಾಡಬೇಕು ನಾವು ಕಂಟಿನ್ಯೂ ಆಗಿ. ನಮಗಾಗಲೇ ಗೊತ್ತಾಗುತ್ತೆ, ನಾವು ಕಂಟಿನ್ಯೂ ಆಗಿ ನೆನೆಸ್ತಾ ಹೋಗ್ತೀವಲ್ಲ, ಮೆಕ್ಕೆಕಾಯಿ ಕಲರ್ ಚೇಂಜ್ ಆಗುತ್ತೆ ಮತ್ತು ಮಜ್ಜಿಗೆನೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅದು ಮೆಕ್ಕೆಕಾಯಿ. ಆವಾಗ ನಮಗೆ ಮೆಕ್ಕೆಕಾಯಿ ರುಚಿ ಬರೋದು. ಈ ಥರ ಮೂರು ದಿನ ಮಾಡಬೇಕು ಕಂಟಿನ್ಯೂ ಆಗಿ. ಈಗ ನಾನು ನೆನೆಕ್ತಾ ಇದ್ದೀನಿ ರಾತ್ರಿ ಎಲ್ಲ. ನೋಡಿ, ರಾತ್ರಿ ಎಲ್ಲ ಹಾಗೆ ಬಿಡ್ತೀನಿ ಓವರ್ ನೈಟು. ಈಗ ಬೆಳಗ್ಗೆ ನೋಡಿ ಈ ಥರ ಚೆನ್ನಾಗಿ ನೆನೆಯುತ್ತೆ. ಮೂರು ದಿನ ಇದೇ ರೀತಿಯಾಗಿ ಮಾಡಬೇಕು. ಮೆಕ್ಕೆಕಾಯಿ ಮಜ್ಜಿಗೆನೆಲ್ಲ ಚೆನ್ನಾಗಿ ಹೀರ್ಕೊಳ್ತಾ ಬರುತ್ತೆ ಮೂರು ದಿನ. ಈಗ ನಾನು ಇದನ್ನು ಬಿಸಿಲಲ್ಲಿ ಒಣಗಾಕ್ತೀನಿ. ಮಜ್ಜಿಗೆನ ಚೆಲ್ಲಬೇಡಿ, ಹಾಗೆ ತೆಗ್ದಿಡಿ. ಮಜ್ಜಿಗೆಯಲ್ಲೇ ನಾವು ಕಂಟಿನ್ಯೂ ಆಗಿ ಮೂರು ದಿನ ನೆನೆಕ್ಬೇಕು.
ನೋಡಿ, ಈಗ ನೆನೆಸ್ಬಿಟ್ಟು ನಾನು ಒಣಗಾಕಕ್ಕೆ ಹಾಕಿದ್ದೀನಿ. ಚೆನ್ನಾಗಿ ಬಿಸಿಲಲ್ಲಿ ಒಣಗಬೇಕಿದ್ದು ಮೂರು ದಿನವೂ. ಯಾವ ರೀತಿ ಒಣಗಬೇಕಂದ್ರೆ ಕೈಯಲ್ಲಿ ಮುರಿದು ನೋಡಿದಾಗ ಮುರ್ಕೊಳ್ಬೇಕು ಈಸಿಯಾಗಿ. ಆ ರೀತಿಯಾಗಿ ಚೆನ್ನಾಗಿ ಒಣಗಿಸ್ಕೋಬೇಕು ಮೆಕ್ಕೆಕಾಯಿನ. ನಾನು ಮೂರು ದಿನವೂ ಈ ರೀತಿ ನೆನೆಸ್ಬಿಟ್ಟು ಒಣಗಿಸಿದ್ದೆ. ನೋಡಿ, ಈ ಥರ ಬಂದಿದೆ ನೋಡಿ, ಚೆನ್ನಾಗಿ ಒಣಗಿದೆ ಬಿಸಿಲಿಗೆ. ಕೈಯಲ್ಲಿ ಮುರಿದ ತಕ್ಷಣ ಮುರ್ಕೊಳ್ಳುತ್ತೆ. ಈ ರೀತಿ ಚೆನ್ನಾಗಿ ಒಣಗಿದೆ. ಈಗ ನಾನು ಎಣ್ಣೆಯಲ್ಲಿ ಕರೆದು ತೋರಿಸ್ತೀನಿ ನಿಮಗೆ. ಎಣ್ಣೆಗೆ ಹಾಕಿದ ತಕ್ಷಣವೇ ತೆಗೆದುಬಿಡಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ, ಈಗ ಎಣ್ಣೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಕೈಯಲ್ಲಿ ಇದೂ ಅಷ್ಟೇ, ನಾವು ಕರೆದ ತಕ್ಷಣ ಯಾವ ಥರ ಬಂದಿರುತ್ತೆ ಅಂದರೆ ಗರಿ ಗರಿಯಾಗಿ. ನೋಡಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಳ್ಬೋದು. ನಾವು ಅನ್ನದ ಜೊತೆ ಒಂದು ಸ್ನ್ಯಾಕ್ಸ್ ಆಗಿ ಇಟ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Thank you.